ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಟನ್ ಸಾರು ಮಾಡ್ತಾ ಇದ್ದೀನಿ, ಮಟನ್ ಮಸಾಲ. ನೋಡಿ, ಇದಕ್ಕೆ ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತೆ ಅದೇ ಥರ ಒಂದು ಎರಡೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತೆ ಹಸಿಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು, ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಸೋಂಪು ಒಂದು ಅರ್ಧ ಟೀ ಸ್ಪೂನು, ಲವಂಗ ಒಂದು ನಾಲ್ಕರಿಂದ ಐದು, ಮೆಣಸು ಕಾಳು ಒಂದು ಮುಕ್ಕಾಲು ಟೀ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಚಕ್ಕೆ ಒಂದೂವರೆ ಇಂಚಷ್ಟು, ಧನಿಯಾ ಪುಡಿ ಎರಡು ಟೀ ಸ್ಪೂನ್ ಅಷ್ಟು, ಎರಡು ಇಂಚಷ್ಟು ತೆಂಗಿನಕಾಯಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಈಗ ಎಲ್ಲನೂ ಹಾಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಚಕ್ಕೆ, ಲವಂಗ, ಸೋಂಪು, ಜೀರಿಗೆ ಮತ್ತೆ ಮೆಣಸು ಕಾಳು ಎಲ್ಲ ಹಾಕೊಂಡು ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡನ್ನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಾಗೆ ಒಂದು ಎರಡು ಸರಿ ಹಾಗೆ ರುಬ್ಕೊಳ್ಳೋದು. ನುಣ್ಣಗೆ ಪೇಸ್ಟ್ ಆಗಿದೆ. ಸೊ ಇದನ್ನು ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಸೊ ಈಗ ನಾನು ಮಟನ್ ತೊಗೊಂಡಿದ್ದೀನಿ, ಒಂದು ಕೆ ಜಿ ಮಟನ್ನು. ಸೊ ಈ ಒಂದು ಕೆ ಜಿ ಮಟನ್ನ ಚೆನ್ನಾಗಿ ತೊಳ್ಕೊಬೇಕು. ಒಂದು ಪ್ಲೇಟ್ಗೆ ಹಾಕ್ಕೊಂಡು ತೊಳ್ಕೊಂಡು ಒಂದು ಪಾತ್ರೆಗೆ ತೊಳ್ಕೊಳ್ತಾ ಇದ್ದೀನಿ. ಎರಡು ಬಾರಿ ತೊಳ್ಕೊ ತೊಳ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಮಸಾಲೆನೂ ರೆಡಿ ಮಾಡ್ಕೊಂಡಿದ್ದೀವಿ ಮತ್ತು ಮಟನ್ನು ತೊಳೆದು ಇಟ್ಕೊಂಡಿದ್ದೀವಿ. ಸೊ ಇದನ್ನು ಇವಾಗ ಸಾರು ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡೋಣ. ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರು ಬಿಸಿ ಆದಂಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಮಟನ್ ಸಾರು ಇಲ್ಲ ಚಿಕನ್ ಸಾರು ಯಾವುದೇ ಮಾಡಲಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಎರಡು ಬಿರಿಯಾನಿ ಎಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋದು. ಮತ್ತು ಈರುಳ್ಳಿ ಬೇಕಾದರೂ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ನಾನು ಮಟನ್ ತೊಳೆದಿಟ್ಟಿದ್ದೀನಿ, ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡ್ತೀನಿ. ಸೊ ಸ್ವಲ್ಪ ಫ್ರೈ ಆದಷ್ಟು ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಹಾಗೆ ಫ್ರೈ ಆಗ್ತಾ ಇರಬೇಕು. ಮತ್ತು ನೀರು ನೀರಾಗಿ ಬರುತ್ತೆ. ಮತ್ತು ಇದು ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗೋ ತನಕ ನಾವು ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಎರಡು ಕಲರ್ ಕಾಣಿಸುತ್ತೆ, ಒಂದು ಕಡೆ ಕೆಂಪು, ಒಂದು ಕಡೆ ಬ್ರೌನ್ ಆಗಿ ಕಾಣಿಸುತ್ತೆ. ಸೊ ಬ್ರೌನ್ ಥರ ಎಲ್ಲನೂ ಆಗಬೇಕು, ಅದಷ್ಟು ತನಕ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಆಗ್ತಾ ಇದೆ. ಈಗ ಇಷ್ಟಕ್ಕೆ ನಾನು ಉಪ್ಪನ್ನ ಸೇರಿಸ್ಕೊಳ್ತೀನಿ. ಒಂದು ಒಂದು ಟೀ ಸ್ಪೂನ್ ಅಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಒಂದು ಕೆ ಒಂದು ಕೆ ಜಿ ಮಟನ್ನು ಚೆನ್ನಾಗಿ ಬೆರಕೆ ಹಾಕೋಬೇಕು. ಇದು ಆಗ್ತಾ ಇದೆ, ಬ್ರೌನ್ ಕಲರ್ ಹಾಕಿ ಇದು ಕಂಪ್ಲೀಟ್ ಆಗಿ ಡ್ರೈ ಆಗುತ್ತೆ. ಉಪ್ಪು ಹಾಕಬೇಕು ಬೇಕು. ಸೊ ನೀರೆಲ್ಲ ಎಮ್ರ್ಕೋಬೇಕು, ಅಷ್ಟೇ ತನಕ ಫ್ರೈ ಮಾಡ್ಕೋಬೇಕು. ಹೀಗೆ ಕಲ್ಸ್ಕೊಳ್ತಾ ಇದ್ದೀನಿ. ಫುಲ್ ಆಗಿ ಬ್ರೌನ್ ಕಲರ್ ಆದ್ಮೇಲೆ ಕಂಪ್ಲೀಟ್ ಆಗಿ ಹಸಿ ವಾಸನೆ ಮಟನ್ದು ಹೋಗಿದೆ. ಸೊ ಈಗ ನಾವು ಇದಕ್ಕೆ ಮಸಾಲೆ ಹಾಕೊಳ್ಳೋದು, ಇಲ್ಲ ನೀರಾದ್ರೂ ಸೇರಿಸ್ಕೋಬೋದು, ಮಸಾಲೆ ಇಲ್ಲ ನೀರಾದ್ರೂ ಹಾಕೋಬಹುದು. ನಾನು ಇದಕ್ಕೆ ನೀರು ಸೇರಿಸ್ಕೊಳ್ತೀನಿ. ನೀರು ಸೇರಿಸ್ಕೊಂಡು ಸ್ವಲ್ಪ ಅರಿಶಿಣನೂ ಸೇರಿಸ್ಕೊಳ್ತೀನಿ. ಅರಿಶಿಣ ಮೊದಲೇ ಹಾಕಲಿಕ್ಕೆ ಮರ್ತಿದೆ. ಸೊ ಈಗ ಹಾಕ್ಕೊಂಡು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ವಿಷಲ್ ಇಡ್ತಾ ಇದ್ದೀನಿ. ನಿಮ್ಮ ಕುಕ್ಕರಲ್ಲಿ ಹೇಗೆ ಬೇಯುತ್ತೆ ಅದನ್ನು ನೋಡ್ಕೋಬೇಕು. ನಮ್ಮ ಕುಕ್ಕರಲ್ಲಿ ನಾಲ್ಕು ವಿಷಲ್ಗಾದರೆ ಚೆನ್ನಾಗಿ ಬೆಂದೋಗುತ್ತೆ. ಸೊ ಈಗ ಆಗಿದೆ ಇದು. ಕುಕ್ಕರ್ ವಿಷಲ್ ಆದಮೇಲೆ ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡ್ತೀನಿ. ಮಟನ್ ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಣ್ಣೆಯಾಗಿ ಬಿಟ್ಕೊಂಡಿದೆ ನೋಡಿ, ಒಳ್ಳೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿದಿದೆ. ಸೊ ಇದನ್ನು ನಾನು ಈ ಮಟನ್ ನೀರು ಸ್ವಲ್ಪ ಗಟ್ಟಿ ಆಗಬೇಕು ಅಷ್ಟು ತನಕ ಬೇಯಿಸ್ಕೊಂಡು ಮಸಾಲೆನೇ ಸೇರಿಸ್ಕೊಳ್ಳೋದು. ಸ್ವಲ್ಪ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡು ಈ ಮಸಾಲೆ ನಾನು ರುಬ್ಬಿಟ್ಟಿದ್ದೀನಲ್ಲ ಅದನ್ನು ಇದರಲ್ಲಿ ಸೇರಿಸ್ಕೊಳ್ಳೋದು. ಸೇರಿಸ್ಕೊಂಡು ಕಲಿಸ್ಕೊಳ್ಳೋದು. ಕಲಿಸ್ಕೊಂಡು ಇದು ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಕುದೀಲಿಕ್ಕೆ ಬಿಡಬೇಕು. ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಕಲರ್ ಚೇಂಜ್ ಆಗಬೇಕು ಅಷ್ಟು ತನಕ ಚೆನ್ನಾಗಿ ಕುದೀಲಿ. ಮತ್ತು ಇದು ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ಮತ್ತು ಇದು ನಮಗೆ ಸಾರು ಗಟ್ಟಿ ಬೇಕಾದರೆ ಇಷ್ಟರಲ್ಲೇ ನಾವು ಬಿಡಬೇಕು. ಇಲ್ಲ ಸಾರು ನೀರಾಗಿ ಸ್ವಲ್ಪ ಬೇಕಾದರೆ ಸ್ವಲ್ಪ ಬಿಸಿ ನೀರು ಸೇರಿಸ್ಕೊಂಡ್ರು ಸಾರು ನೀರಾಗಿ ಬರುತ್ತೆ. ಮುದ್ದೆಗೆ ಮತ್ತು ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿ ರುಚಿಯಾಗಿರುತ್ತೆ. ಕುದ್ದಾದಮೇಲೆ ಸ್ವಲ್ಪ ರುಚಿ ನೋಡೋಣ. ಉಪ್ಪು ಖಾರ ಸರಿ ಇದ್ದರೆ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಇಳಿಸ್ಕೊಳ್ಳೋಣ. ಮಟನ್ ಸಾರು ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಮತ್ತು ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡ್ಕೋಬೇಕು. ಉಪ್ಪು ಖಾರ ಸರಿ ಹೋದರೆ ನೀರು ತಿಕ್ನೆಸ್ ನೋಡ್ಕೋಬೇಕು, ಸಾರು ಎಷ್ಟು ಗಟ್ಟಿ ಬೇಕು ಅಂತ. ಸೊ ಸಾರು ನೀರಾಗಿದ್ದರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಸಾರು ಗಟ್ಟಿ ಆಗಬೇಕಾದ್ರೆ ಸ್ಟವ್ ಆಫ್ ಮಾಡಿ ತಿನ್ಕೋಬೋದು. ಸೊ ಈ ಥರ ಒಂದು ರುಚಿಯಾದ ಸಾರನ್ನು ನೀವು ಮನೇಲಿ ಮಾಡ್ಕೋಬೋದು. ಈ ಸಾರು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಕಮೆಂಟ್ ಮಾಡಿ. ಇದೇ ಥರ ನೀವು ಮನೆಯಲ್ಲಿ ಫ್ರೆಂಡ್ಸು ರಿಲೇಟಿವ್ಗೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.